ಪ್ರಿಯ ವೀಕ್ಷಕರಿಗೆ ಜೆ ಎಸ್ ಸರಸ್ವತಿ ವ್ಲಾಗ್ಗೆ ಸ್ವಾಗತ. ಈಗ ನಾನು ನೋಡಿ ಈ ಸೈಜಿನ ಮಾವಿನ ಹಣ್ಣನ್ನು ಸಿಪ್ಪೆಯನ್ನೆಲ್ಲ ತೆಗೆದು ಈಗ ತುರಿಯುತ್ತಿದ್ದೇನೆ. ತುರಿದ ಮೇಲೆ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಇದಕ್ಕೆ ಮೆಣಸಿನಕಾಯಿ ಆಯಿತಾ, byadagi ಮೆಣಸಿನ್ಕಾಯಿ ತೊಗೋತೀನಿ, ಕೆಂಪು ಕಲರ್ ಬರಬೇಕು ಅಂತ. ಆಮೇಲೆ ಚಿಲ್ಲೀಸು, byadagi ಮೆಣಸಿನ್ಕಾಯಿ ಮತ್ತು ಇದು ಮೆಂತ್ಯ, ಸಾಸಿವೆ, ಅದು ಎಷ್ಟೆಷ್ಟು ತೊಗೋತೀನಿ ಈ ಕಾಯಿಗೆ ಅಂತಂದರೆ ನಿಮಗೆ ತೋರಿಸ್ತೀನಿ. ಇದು ಮಾವಿನಕಾಯಿ ತೊಕ್ಕು, ಇದು ಕೆಂಪು ಚಟ್ನಿ, ಕೆಂಪು ತೊಕ್ಕಿದ್ದು ಆಂಧ್ರ ಸ್ಟೈಲು. ಓಕೆ, byadagi ಮೆಣಸಿನ್ಕಾಯಿ ಹಾಕಿ ಕೆಂಪು ಬಣ್ಣದ ಮಾವಿನ ತೊಕ್ಕನ್ನು ಮಾಡುವುದಕ್ಕೆ ಬೇಕಾಗುವ ಇದು ತುರಿ ಒಂದೂವರೆ ಬೌಲಷ್ಟಿದೆ. ಒಂದು ಇಷ್ಟು ಬೌಲಲ್ಲಿ ಒಂದೂವರೆ ಬೌಲಷ್ಟಿದೆ. ಇವಾಗ ಇದಕ್ಕೆ ಒಂದು ಮುಕ್ಕಾಲು ಚಮಚದಷ್ಟು ಸಾಸಿವೆ ಮತ್ತು ಕಾಲು ಸ್ಪೂನಷ್ಟು ಮೆಂತ್ಯ ತಗೊಂಡಿದ್ದೀನಿ. ಮತ್ತು ಒಂಬತ್ತು byadagi ಮೆಣಸಿನ್ಕಾಯಿ ಮತ್ತು ಸ ಇದು ತಗೊಂಡಿದ್ದೀನಿ ಕರಿಬೇವಿನ ಸೊಪ್ಪು ಮತ್ತು ಹಿಂಗು. ನೋಡಿ, ಇಂಗು ಹಾಕಿ, ಪುಡಿ ಇಂಗು ಹಾಕಿ ಒಗ್ಗರಣೆ ಹಾಕ್ತೀನಿ. ಅದು ಅದು ತುರಿಯನ್ನು ಮಿಕ್ಸಿ ಮಾಡಬೇಕಾಗಿದೆ, ಅದು ನುಣ್ಣಗೆ ಬರುತ್ತೆ. ನಾವು ಕೊಬ್ಬರಿ ಏನು ಹಾಕಲ್ಲ, ಕೆಲವರು ಅದಕ್ಕೆ ತೆಂಗಿನಕಾಯಿ ಹಾಕ್ತಾರೆ, ಅದರದ್ದು ಫ್ಲೇವರ್ ಸ್ವಲ್ಪ ಚೇಂಜ್ ಆಗುತ್ತೆ ಅಂತ ನಾವು ಹಂಗೆ ಮಾಡ್ತೀವಿ. ಸ್ವಲ್ಪ ಹುರ್ಕೊಳ್ತೀನಿ, ಜಾಸ್ತಿ ಬೇಡ. ಮತ್ತೆ ಎಣ್ಣೆಯಲ್ಲಿ ಬಾಡಿಸ್ತೀನಿ. ಮತ್ತು ಇದನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊತೀನಿ ಅಷ್ಟೇ. byadagi ಮೆಣಸಿನ್ಕಾಯಿ ಇದು ಒಗ್ಗರಣೆಗೆ ಹಾಕುವಂಥದ್ದು, ನಂತರ ನೋಡೋಣ. ಮೊದಲು ಸಾಸಿವೆ, ಮೆಂತ್ಯ ಮತ್ತು ಮೆಣಸಿನ್ಕಾಯಿ ಎಲ್ಲ ಚೂರು ಮಾಡಿಕೊಂಡು ಪುಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಬೆಚ್ಚಗೆ ಮಾಡಿದೆ ಅಷ್ಟೇ. ಸಾಸಿವೆ ಮತ್ತು ಮೆಂತ್ಯ ಸ್ವಲ್ಪ ಹುರ್ಕೊಂಡೆ, ಮೆಣಸಿನ್ಕಾಯಿ ಮತ್ತೆ ತಿರುಗಿ ಹುರಿಬೇಕಾಗುತ್ತೆ ಅಂತ ಬೆಚ್ಚಗೆ ಮಾಡಿದೆ ಅಷ್ಟೇ, ಆಯಿತಾ. ಇವಾಗ ಇದನ್ನು ಕೂಡ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ಇದನ್ನು ಸೇರಿಸಿ, ಇದು ಪುಡಿ ಮಾಡಿದ್ರೆ ಅದು ಸೇರಿಸಿ ಹುರಿತೀನಿ. ಎಣ್ಣೆ ಐದಾರು ಚಮಚದಷ್ಟು ಹಾಕಿದ್ದೇನೆ. ಇನ್ನೂ ಹೆಚ್ಚಿಗೆ ಹಾಕಿದರೆ ಚೆನ್ನಾಗಿರುತ್ತೆ, ನೋಡ್ಕೊಂಡು ಮತ್ತೆ ಹಾಕ್ತೀನಿ. ಈಗ ಒಗ್ಗರಣೆ ಇದು ಸಾಸಿವೆ ಸಾಸಿವೆ ಮತ್ತು ಇಂಗು ಪುಡಿ ಮತ್ತು ಕರಿಬೇವಿನ ಸೊಪ್ಪು ಹಾಕಿ ಅದರಲ್ಲಿ ನಾವು ಗ್ರೈಂಡ್ ಮಾಡಿರತಕ್ಕ ತಕ್ಕಂತಹ ಮಾವಿನ ಚಟ್ನಿಯನ್ನು ಹಾಕ್ತೇನೆ. ಕರಿಬೇಕು, ಆವಾಗ ನಿಮಗೆ ನೋಡಲಿಕ್ಕೆ ಚೆನ್ನಾಗಿರುತ್ತೆ. ಈ ಥರ ಹುರಿಬೇಕಾಗಿದೆ. ಈಗಲೇ ಒಳ್ಳೆ ಘಮ ಅಂತ ರುಚಿ ಬರ್ ಇದು ಘಮ್ ಅಂತ ವಾಸನೆ ಇದೆ, ಬಾಯಲ್ಲಿ ಹಾಕ್ಕೊಂಡ್ರೂ ರುಚಿ ಇದೆ. ಅದಕ್ಕೆ ಒಂದು ಒಂದು ಅರ್ಧ ಸ್ಪೂನ್ನಷ್ಟು, ಮುಕ್ಕಾಲು ಸ್ಪೂನಲ್ಲಿ ಮಾಮೂಲಿ ಸ್ಪೂನು, ಟೇಬಲ್ ಚಮಚ ಅಲ್ಲ, ಅಷ್ಟು ಒಂದಿಷ್ಟು ಒಂದಿಷ್ಟು ಬೆಲ್ಲ ಹಾಕಿದ್ದೀನಿ. ಅದು ಬೆಲ್ಲ ಹಾಕೋದ್ರಿಂದ ಯಾವುದೇ ಅಡುಗೆ ರುಚಿ ಕೊಡೋದು. ಹಿಂಗು ಆಯಿತಾ, ಒಳ್ಳೆ ಅನ್ನಕ್ಕೆ ನೀವು ಚೆನ್ನಾಗಿ ಹಾಕ್ಕೊಂಡು ತಿನ್ಬೋದು. ಇದರಲ್ಲಿ ನಾನು ಮಾವಿನಕಾಯಿ ಅಷ್ಟಕ್ಕೆ ಸಾಕಾಗಲಿಲ್ಲ, ಸ್ವಲ್ಪ ಕಮ್ಮಿ ಆಯಿತು ಅಂತ ಇನ್ನೂ ಒಂದು ಇದರಲ್ಲಿ ನೋಡಿ ಅದೇ ಥರ ಮಾವಿನಕಾಯಿನಲ್ಲಿ ಇನ್ನೂ ಒಂದು ಅರ್ಧ ಹೋಳು ಇದಕ್ಕೆ ಹಾಕಿದೆ. ಅದನ್ನು ಹಂಗೆ ಮಿಕ್ಸಿ ಹಾಕಿ ಹಾಕಿದ್ದೀನಿ. ಅಲ್ಲೇ ಅದು ಹೋಳು ಕಾಣಿಸುತ್ತೆ, ನಂಚ್ಕೊಳ್ಳಿಕ್ಕೆ ಚೆನ್ನಾಗಿರುತ್ತೆ ಆಯಿತಾ. ಈ ಥರನೇ ಇದು ಮಾಡೋದು, ಒಳ್ಳೆ ಹಲ್ವ ಥರ ಬರುತ್ತೆ. ಇದನ್ನು ಚೆನ್ನಾಗಿ ಹುರಿತಾ ಇರಬೇಕು. ಬೇಕಾದರೆ ಇನ್ನೂ ಹುರಿತಾ ಹುರಿತಾ ಘಮ ಜಾಸ್ತಿ ಆಗುತ್ತೆ. ನೀರು ಕುಡಿದು ಕುಡಿದು ಇಡೋದು, ಏನಕ್ಕೆ ಆ ಥರ ಕುಡಿಯೋದು? ಇವಾಗ ಡ್ರೈ ಆಗಿರೋ ಬಟ್ಲಲ್ಲಿ ಇದನ್ನು ತೆಗೆಯೋಣ. ಡ್ರೈ ಮಾಡ್ತಿದ್ದೇನೆ. ಕೈ ಕಾಲೆಲ್ಲ ತೊಳ್ಕೊ ಚಾರ್ವಿ, ಕಾಲು ತೊಳ್ಕೊಂಡು ಹಾಕು ಪ್ಯಾಂಟ್. ಒಂದು ಕಾಯಿಗೆ ಆರು ಮೆಣಸಿನ್ಕಾಯಿ ಹಾಕಿದರೆ ಸಾಕ್ತಿತ್ತು, ಸಾಕಾಗ್ತಿತ್ತು. ನಾನು ಇನ್ನೂ ಮೂರು ಎಕ್ಸ್ಟ್ರಾ ಹಾಕಿದೆ. ಆವಾಗ ಇದು ಪ್ರಮಾಣ ಕೂಡ ಕಮ್ಮಿ ಆಯಿತು. ಅದಕ್ಕೋಸ್ಕರ ಇನ್ನೂ ಅರ್ಧ ಹೋಳು ಹೆಚ್ಚಾಕಿದೆ. ಹೆಚ್ಚಿ ಅದನ್ನು ಮಿಕ್ಸಿ ಮಾಡಾಕಿದೆ, ಹುರಿಯೋಕ್ಕೆ ಟೈಮ್ ಇಲ್ಲ ಅಂತ. ಇವಾಗ ತೆಗೆದು ತೋರಿಸ್ತೇನೆ. ಈಗ ಅತ್ಯಂತ ರುಚಿಕರವಾದ ಕೆಂಪು ಮಾವಿನಕಾಯಿ ಚಟ್ನಿ, ಮಾವಿನಕಾಯಿ ತೊಕ್ಕು ರೆಡಿಯಾಗಿದೆ. ಆಯಿತಾ? ಇದನ್ನು ಆಂಧ್ರ ಸ್ಟೈಲಲ್ಲಿ ಮಾಡಿರೋದು. ನಮ್ಮ ಸ್ಟೈಲಲ್ಲಿ ನಮ್ಮ ನಮ್ಮ ಕಡೆ ಮಾಡೋ ಥರ ಇನ್ನೊಂದು ಸ್ಟೈಲು ಇದೆ, ಅದು ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡೋದು. ಈಗಿನ ಕಾಲದಲ್ಲಿ ಹಸಿ ಮೆಣಸಿನ್ಕಾಯಿ ಖಾರ ಆಗುತ್ತೆ ಅಂತ ಇದೇ ಸ್ಟೈಲಲ್ಲಿ ಮಾಡೋದು. ಚೆನ್ನಾಗಿ ಹುರಿಬೇಕು, ಎಷ್ಟು ಹುರಿದ್ರೆ ಅಷ್ಟು ರುಚಿ ಬರುತ್ತೆ. ಆಯಿತಾ? ಇನ್ನು ಅನ್ನ ಮಾಡಿದಾಗ ಅದ್ರ ಜೊತೆಗೆ ಯಾ ಯಾವ ಥರ ರುಚಿಯಾಗಿರುತ್ತೆ ತಿಂದು ನಿಮಗೆ ತೋರಿಸ್ತೀನಿ. ಓಕೆ, ಇದು J S Saraswati vlog. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಅಡುಗೆಗಳನ್ನು ತೋರಿಸ್ತೀನಿ, ಪ್ರೇಕ್ಷಣೀಯ ಸ್ಥಳಗಳನ್ನು ತೋರಿಸ್ತೀನಿ, ಮತ್ತು ನನಗೆ ತಿಳಿದಂತಹ ವಿಚಾರಗಳನ್ನು ತೋರಿಸ್ತೀನಿ. ರಾಮಾಯಣ, ಮಹಾಭಾರತ ಇತ್ಯಾದಿ ಪುಣ್ಯ ಕಥೆಗಳಲ್ಲಿ, ಪುರಾಣ ಕಥೆಗಳಲ್ಲಿ ಬರುವಂಥ ಸನ್ನಿವೇಶಗಳನ್ನು ಕೂಡ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ನಮ್ಮ ತಾಯಿ ತಾತನವರು ತುಂಬ ಹೇಳಿಕೊಟ್ಟಿದ್ದಾರೆ. ನಮ್ಮ ತಾತ ರಾಮಾಯಣ ಪ್ರವಚನಕಾರರಾಗಿದ್ದರು. ಓಕೆ, ನನಗೂ ಸ್ವಲ್ಪ ಬೆಂಬಲ ನೀಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇತಿ ವಂದನೆಗಳು.